ರೀತಿ ನಮ್ಮ ಹಿಂದಿನ ಶಾಸಕರಾದಂಥ ಡಾಕ್ಟರ್ ವೀರಣ್ಣ ಚರಂತಿಮಠರವರು, ಅವರು ಸಹಿತ ಬಾಗಲಕೋಟೆ ಅಭಿವೃದ್ಧಿಗೆ ಬೇಕಾದಷ್ಟು ಪರಿಶ್ರಮ ಪಟ್ಟಿದ್ದಾರೆ. ಇದನ್ನು ಅಲ್ಲಗಳೆಯಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೋ ಅವರ ಹೆಸರುಗಳನ್ನು ಯಾಕೆ ಬಿಟ್ಟಿದ್ದಾರೋ, ಮರೆತಿದ್ದಾರೋ ಏನೋ ನನಗೆ ಗೊತ್ತಿಲ್ಲ. ಎಲ್ಲರನ್ನೂ ಕರ್ಕೊಂಡು ಕೆಲಸ ಮಾಡಬೇಕಾಗಿದೆ. ಒಂದು ಸಾರ್ವಜನಿಕ ಜೀವನಕ್ಕೆ ನಾವು ಕಾಲಿಡಬೇಕಾದ್ರೆ ಇದರಲ್ಲಿ ರಾಜಕೀಯವನ್ನು ತರಬಾರದು. ರಾಜಕೀಯ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ರಾಜಕೀಯ, ಅದ ನಂತರ ನಾವು ಅಭಿವೃದ್ಧಿ ಕೆಲಸ ಮಾಡುವಾಗ ಎಲ್ಲರಿಗೂ ಬರಬೇಕು. ನಾಡಗೌಡರು ಕಳೆದ 20 ವರ್ಷದಿಂದ ಆತ್ಮೀಯ ಸ್ನೇಹಿತರು, MLCಗಾದಂಥವ್ರು, ಅವರ ಅನುಭವನೂ ತಗೋಬೇಕು. ಎಲ್ಲ ರಾಜಕೀಯ ಪಕ್ಷಗಳ ಜೊತೆ ನಾಡಗೌಡರು ಒಳ್ಳೆಯ ಸಂಬಂಧ ಇದೆ. ಜೆ.ಎಚ್. ಪಾಟೀಲ್ ಹಿಡ್ಕೊಂಡು, ರಾಮಕೃಷ್ಣ ಹೆಗಡೆ ಹಿಡ್ಕೊಂಡು ಇವತ್ತಿನ ಎಲ್ಲ ಸರ್ಕಾರಗಳು ಎಲ್ಲ ಪಕ್ಷದ ನಾಯಕರ ಜೊತೆ ಒಳ್ಳೆಯ ಸಂಬಂಧ ಇದೆ. ಅವ್ರ ಉಪಯೋಗ ತಗೋಬೇಕು. ಬಾಗಲಕೋಟೆ ಅಭಿವೃದ್ಧಿ ಸಲುವಾಗಿ ಎಲ್ಲರಿಗೂ ತಗೊಳ್ಕೊಳ್ಳೋಣ. ಯಾಕೋ ನಾನು ಈ ಆಮಂತ್ರಣ ಪತ್ರಿಕೆ ನೋಡಿದಾಗ ನನಗೆ ಅನಿಸ್ತಾ ಇತ್ತು, ಯಾಕೋ ಕೆಲವರಿಗೆ ಬಿಟ್ಟು ಬಿಟ್ಟಿದ್ದಾರೆ ಏನೋ ಅನ್ನತಕ್ಕಂಥ ಸಂಶಯ ನನಗೆ ಕಾಣ್ತಾ ಇದೆ. ಎಸ್.ಆರ್. ಪಾಟೀಲರು BTDA ಅಧ್ಯಕ್ಷರಿದ್ದರು, ಅವರು ಸಹಿತ ಬೇಕಾದಷ್ಟು ಬಾಗಲಕೋಟೆಯ ಸಲುವಾಗಿ ಕೆಲಸ ಮಾಡತಕ್ಕಂಥ ಪರಿಶ್ರಮ ಮಾಡಿದವರು. ಅದೇ ರೀತಿ ನಮ್ಮ ಹಿಂದಿನ ಶಾಸಕರಾದಂಥ ಡಾಕ್ಟರ್ ವೀರಣ್ಣ ಚರಂತಿಮಠರವರು, ಅವರು ಸಹಿತ ಬಾಗಲಕೋಟೆ ಅಭಿವೃದ್ಧಿಗೆ ಬೇಕಾದಷ್ಟು ಪರಿಶ್ರಮ ಪಟ್ಟಿದ್ದಾರೆ. ಇದನ್ನು ಅಲ್ಲಗಳೆಯಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೋ ಅವರ ಹೆಸರುಗಳನ್ನು ಯಾಕೆ ಬಿಟ್ಟಿದ್ದಾರೋ, ಮರೆತಿದ್ದಾರೋ ಏನೋ ನನಗೆ ಗೊತ್ತಿಲ್ಲ. ಎಲ್ಲರನ್ನೂ ಕರ್ಕೊಂಡು ಕೆಲಸ ಮಾಡಬೇಕಾಗಿದೆ. ಒಂದು ಸಾರ್ವಜನಿಕ ಜೀವನಕ್ಕೆ ನಾವು ಕಾಲಿಡಬೇಕಾದ್ರೆ ಇದರಲ್ಲಿ ರಾಜಕೀಯವನ್ನು ತರಬಾರದು. ರಾಜಕೀಯ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ರಾಜಕೀಯ, ಅದ ನಂತರ ನಾವು ಅಭಿವೃದ್ಧಿ ಕೆಲಸ ಮಾಡುವಾಗ ಎಲ್ಲರಿಗೂ ಬರಬೇಕು. ಈ ರೀತಿ ಯಾರು ಬಿಟ್ಟು ಹೋಗಿದ್ದಾರೆ, ಯಾರು ಪ್ರಮುಖರು, ಯಾರಿಗೆ ಇದರಲ್ಲಿ ಅನುಭವವಿದೆ ಅಂತ ಇನ್ನೂ 2-3 ಜನರನ್ನು ಈ ಕಮಿಟಿಯಲ್ಲಿ ಸೇರಿಸಿದರೆ ಅದಕ್ಕೆ ಉಪಯೋಗ ಆಗ್ತದೆ ವಿನಃ ಯಾವುದೇ ಹಾನಿ ಆಗುವುದಿಲ್ಲ. ಯಾವುದೇ ಸಂಕೋಚಿತ ಭಾವನೆಯಿಂದ ಕೆಲಸ ಮಾಡಿದರೆ ಯಾರೂ ನಮ್ಮ ಜೊತೆ ಬರುವುದಿಲ್ಲ. ಅನಿಸಬೇಕು, ನಿಜವಾಗಿ ಇವರು ಬಾಗಲಕೋಟೆ ಅಭಿವೃದ್ಧಿ ಸಲುವಾಗಿ, ನಿಜವಾಗಿ ಇವರು ಬಾಗಲಕೋಟೆ ವ್ಯಾಪಾರಸ್ಥರ ಸಲುವಾಗಿ ಕೆಲಸ ಮಾಡ್ತಾರೆ ಅನ್ನತಕ್ಕಂಥ ವಿಶ್ವಾಸ ಜನರಿಗೆ ನಮ್ಮ ಮೇಲೆ ಮೊದಲು ಮೂಡಬೇಕು. ಇಲ್ಲದೆ ಹೋದರೆ ಇವತ್ತೊಂದು ದಿವಸ ಮೀಟಿಂಗ್ ಮಾಡ್ತೀವಿ, ಇವತ್ತೊಂದು ದಿವಸ ಎಲ್ಲರೂ ಬಂದ್ವಿ, ನಾನು ಭಾಷಣ ಮಾಡಿದ್ವಿ, ಎಲ್ಲರೂ ಭಾಷಣ ಮಾಡಿದ್ವಿ, ಮುಗಿದು ಹೋಯ್ತು. ಮುಂದೇನು? ನಾನು 40-45 ವರ್ಷಗಳಲ್ಲಿ ಎಷ್ಟು ಹೋರಾಟಗಳನ್ನು ನೋಡಿದ್ದೇನೆ, ಆ ಹೋರಾಟದ ಪ್ರತಿಫಲಗಳನ್ನು ಕೂಡ ನೋಡಿದ್ದೇನೆ. ಇದು ನಿರಂತರವಾಗಿ ಪ್ರಯತ್ನ ಮಾಡ್ತಕ್ಕಂಥದ್ದು ಕಮಟಗಿಯವರೇ, ಇದು ನಿರಂತರವಾಗಿ ಸರ್ಕಾರದ ಮೇಲೆ ಒತ್ತಡ, ನಾವು ಬರ್ತೀವಿ, ಇದರಲ್ಲಿ ಯಾವ ಭೇದ ಭಾವ ಇಲ್ಲ. ಸರ್ಕಾರದ ಮೇಲೆ ಒತ್ತಡ ತರಲಾಗಿ.